ಸೊ ಇದು ಒಂದೇ ಕತೆ ಏನಂದ್ರೆ, ಈ ಪೇರೆಂಟ್ಸ್ಗಳಿಗೆ ಮಕ್ಕಳು ಇದೇ ಆಗಬೇಕು, ಲಾಯರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತ ಒಂದು ಗುರಿ ಇರ್ತದೆ. ಆದ್ರೆ ಮಕ್ಕಳಿಗೆ ಅದರದೇ ಆದ ಆಸೆಗಳಿರ್ತದೆ. ನಾನು ಹೀರೋ ಆಗಬೇಕು, ನಾನು ಲಾಯರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಅವ್ರದ್ದು ಆಸೆ ಇರ್ತದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಆ ಸಿನಿಮಾದಲ್ಲಿ ಏನೋ ಒಂದು ಆಗ್ತದೆ, ಹೀರೋಯಿನ್ ಆಗ್ತಾರೆ. ಅದು ಏನೆಲ್ಲ ಆಗ್ತಿದೆ ಅನ್ನೋದು ಒಂದು ಕಾಮಿಡಿ ಮುಖಾಂತರ ಕಥೆನ ಹೇಳ್ಕೊಂಡು ಹೋಗ್ತೀವಿ. ಸೊ ಇದಕ್ಕೆ ಏನಿಲ್ಲ ಅಂದ್ರೆ ಒಂದು 80ರಿಂದ 100 ಜನ ಆಡಿಷನ್ ಮಾಡಿದ್ವಿ. ಅದರಲ್ಲಿ ನಮಗೆ ಟಾಪ್ ಹೀರೋಯಿನ್ ಥರ ಕಾಣಬೇಕಾಗಿತ್ತು. ಸೊ ಆಡಿಷನ್ ಮಾಡಿದಾಗ ನಮಗೆ ಒಂದು ಕೆಲವು ಲುಕ್ ಟೆಸ್ಟ್ ಮಾಡಿದಾಗ ಯಾರು ಸೂಟ್ ಆಗಿದ್ರೆ, ಕೊನೆಗೆ ನಮಗೆ ದೀಪಕ್ ಸರ್ ಒಳ್ಳೆ ಲುಕ್ ಟೆಸ್ಟ್ ಮಾಡಿ ಒಳ್ಳೆ ಲೇಡೀಸ್ ಗೆಟಪ್ ಅಲ್ಲಿ ನೋಡಿದಾಗ ಟಾಪ್ ಹೀರೋಯಿನ್ ಅಂತೂ ಬಾಲಿವುಡ್ ಹೀರೋಯಿನ್ ಥರ ಕಾಣಿಸಿದ್ರು. ಅವಾಗ ನಾವು ಸೆಲೆಕ್ಟ್ ಮಾಡಿ ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ಅವಾಗ್ಲಿಂದ 2 ವರ್ಷಗಳ ಕಾಲ ಜರ್ನಿ ಮಾಡಿದ್ವಿ. ಸ್ಟಾರ್ಟಿಂಗು ಸ್ವಲ್ಪ ದಪ್ಪ ದಪ್ಪ ಇದ್ರು ಇವರು. ಅದಕ್ಕೋಸ್ಕರ ಏನ್ ಮಾಡಿದ್ರು, ಒಂದು ವರ್ಷ, ಒಂದೂವರೆ ವರ್ಷನೇನೋ ಒಂದ್ ಮೀಲಲ್ಲಿ ಇದ್ರು. ಡೈಲಿ ಒಂದು ಹೊತ್ತು ಮಾತ್ರ ಊಟ ಮಾಡ್ತಿದ್ರು ಇವರು. ಅವಾಗ್ಲಿಂದ ನಮ್ಮ ಶೂಟಿಂಗ್ ಕಂಪ್ಲೀಟ್ ಆಗಿ ಇಲ್ಲಿ ತನಕ ತುಂಬಾ ಎಫರ್ಟ್ ಹಾಕಿ ಈ ಸಿನಿಮಾನ ಮಾಡ್ಕೊಂಡು ಬಂದಿದ್ವಿ.
ಚಿತ್ರದ ನಿರ್ದೇಶನವನ್ನು ಮಧುಚಂದ್ರ ಆರ್ ಅವರು ಮಾಡಿದ್ದಾರೆ. ಅವರು ಇದಕ್ಕೆ ಮುಂಚೆ ಸೆಲ್ಫಿ ಮಮ್ಮಿ ಗೂಗಲ್ ಡ್ಯಾಡಿ ಮತ್ತು ಸೈಬರ್ ಯುಗದೋಳು ನವಯುವ ಪ್ರೇಮ ಕಾವ್ಯ ಹಾಗೂ ವಾಸ್ಕೋಡಿಗಾಮ ಮತ್ತು ರವಿ ಹಿಸ್ಟ್ರಿ ಅನ್ನೋ ಸಿನಿಮಾಗಳನ್ನು ಡೈರೆಕ್ಟ್ ಮಾಡಿದ್ದಾರೆ.
ಕಾವ್ಯಗಳು.
ಈಗ ಇದು ಅವರ ಐದನೇ ಸಿನಿಮಾ. ಹಾಗೆಯೇ ತಾಂತ್ರಿಕ ವರ್ಗದಲ್ಲಿ ರವಿ ಅಲ್ವಾ?
ರವೀಂದ್ರನಾಥ್.
ರವೀಂದ್ರನಾಥ್ ಅನ್ನೋರು DOP ಆಗಿ, ಜೊತೆಗೆ ಈ ಆರ್ಟ್ನ ಉಲ್ಲಾಸ್ ಹೈದರ್ ಮತ್ತು ಸ್ಮಿತಾ ಕುಲಕರ್ಣಿ ಅವರ ತಂಡ ಮಾಡಿದೆ. ಮೂಲತಃ ನನ್ನ ಬಗ್ಗೆ ಎರಡು ಮಾತು. ನಂದು ಇದು 11ನೇ ಚಲನಚಿತ್ರ. ಇದಕ್ಕೆ ಮುಂಚೆ ಶುದ್ಧಿ, ಅಯನ, ಲೈಫು ಲೈಫು, ಹೊಸ ದಿನಚರಿ, ಹಿಂದಿನ ವರ್ಷ ಸಾರಾಂಶ ಮತ್ತು ಅಂಬುಜ ಅಂತ ಎರಡು ಚಿತ್ರಗಳು ಬಂದಿದ್ವು. ಈಗ ಈ ಚಿತ್ರದ ಮೂಲಕ ಸ್ವಲ್ಪ ವಿಭಿನ್ನವಾದ ಒಂದು ಪಾತ್ರನ ಮಾಡುವಂಥ ಪ್ರಯಾಸ ಮಾಡಿದ್ದೀವಿ. ಚಿತ್ರಕ್ಕೆ ನಾವು ಸುಮಾರು 80 ದಿವಸ ಶೂಟಿಂಗ್ ಮಾಡಿದ್ದೀವಿ. ಕರ್ನಾಟಕದಾದ್ಯಂತ ನಾವು ಚಿತ್ರೀಕರಣ ಮಾಡಿದ್ವಿ. ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ, crowd funded cinema. Excel Orbit Productions ಅಂತ ಮೂಲತಃ ಒಂದು ಮದರ್ ಕಂಪನಿ ಇದೆ. ಬಟ್ ಅದರ ಕೆಳಗಡೆ 150ಕ್ಕಿಂತ ಹೆಚ್ಚು, 150ರಿಂದ 180 ಜನ ಇನ್ವೆಸ್ಟರ್ಸು, ಮೇನ್ಲಿ ಫ್ಯಾಮಿಲಿ ಆಡಿಯನ್ಸ್. ಈಗ ಚಿತ್ರೀಕರಣದಲ್ಲಿ ಅಥವಾ ನಮ್ಮ ಚಿತ್ರಲೋಕದಲ್ಲಿ ಜಾಸ್ತಿ ಪ್ರೊಡ್ಯೂಸರ್ಸ್ ಅಂತಂದರೆ ರಿಯಲ್ ಎಸ್ಟೇಟ್ನವರಾಗಲಿ ಅಥವಾ ಸ್ವಲ್ಪ ಮಟ್ಟಕ್ಕೆ ಫಿನಾನ್ಷಿಯಲಿ ಸಸ್ಟೈನ್ ಆಗಿರೋರಾಗಲಿ ಮಾಡ್ತಿದ್ರು. ಜನಸಾಮಾನ್ಯರು ಮತ್ತೆ ಬಂದು ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡು ಮಾಡುವಂಥ ಅವಕಾಶವನ್ನು ಎಕ್ಸೆಲ್ ಆರ್ಬಿಟ್ನವ್ರು ಕಲ್ಪಿಸಿದ್ದಾರೆ. ಹಿಂದೆ ನಾವು ಯೋಚನೆ ಮಾಡಿದ್ರೆ ಲೂಸಿಯಾ ಅನ್ನೋ ಸಿನಿಮಾನ ಪವನ್ ಕುಮಾರ್ ಅವರು ಇದೇ ರೀತಿ ಮಾಡಿದರು. ಸೊ ಸುಮಾರು ವರ್ಷಗಳಾದಮೇಲೆ ಈ ಥರದೊಂದು ಪ್ರಯತ್ನ ನಾವು ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಸೊ 180 ಜನ ಪ್ರೊಡ್ಯೂಸರ್ಸ್ ಏನಿದ್ದಾರೆ, ಅವರೆಲ್ಲ ಬಂಡವಾಳ ಹೂಡಿ ಈ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಅವರೆಲ್ಲರೂ ಆಗಲೇ ಈ ಶೋನ ನೋಡಿದ್ದಾರೆ. ಇವಾಗ ಮಿಸ್ಟರ್ ರಾಣಿ ಅನ್ನೋ ಸಿನಿಮಾ ಏನಿದೆ, ಇದರ ಪ್ರಿವ್ಯೂ ಕಾಪಿನ ಸುಮಾರು 2000 ಜನ ನೋಡಿದ್ದಾರೆ. ಅವರು ನೋಡಿ ಅವರ ಅನಿಸಿಕೆಗಳನ್ನು ಕೊಟ್ಟ ಮೇಲೆ ಅದರಲ್ಲೂ ನಾವು ಬದಲಾವಣೆ ಮಾಡಿಕೊಂಡು ಈಗ 7 ಫೆಬ್ರವರಿ ನಿಮ್ಮೆಲ್ಲರ ಮುಂದೆ ಈ ಚಿತ್ರನ ತರಬೇಕು ಅಂತ ಆಸೆ ಪಟ್ಟಿದ್ದೀವಿ.
ಈ 7ನೇ ತಾರೀಕು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಬೇಕು ಅನ್ನೋದು ನಮ್ಮ ಆಸೆ. ಇದಕ್ಕೆ ಒಂದು ಸಾಕಷ್ಟು ಜನ ಜೊತೆ ನಾವು ಮಾತಾಡಿದ ಮೇಲೆ ಫೀಡ್ಬ್ಯಾಕ್ ಏನು ಸಿಕ್ತು ಅಂದರೆ, ಟಿಕೆಟಿನ ದರ ತುಂಬ ಜಾಸ್ತಿ ಇರುತ್ತೆ, ಬೇರೆ ಬೇರೆ ಪ್ರದೇಶಗಳಲ್ಲಿ ಟಿಕೆಟಿನ ದರ ಕಮ್ಮಿ ಇರುತ್ತೆ. ನಾವು ತಮಿಳ್ನಾಡು ಆಗಲಿ ಅಥವಾ ಹೈದರಾಬಾದ್, ಆಂಧ್ರ ಪ್ರದೇಶದಲ್ಲಾದರೆ ಕಮ್ಮಿ ಇರುತ್ತೆ ಅಂತ ಹೇಳಿದಾಗ, ಅದರ ನಿಟ್ಟಿನಲ್ಲಿ ನಾವು ಎರಡು ಹೆಜ್ಜೆ ಮುಂದೆ ಬರಬೇಕು ಅಂತ 99 ರೂಪಾಯಿಗೆ ಒಂದು ಟಿಕೆಟ್ ಈ ವೆಚ್ಚದಲ್ಲಿ ನಾವು ಈ ಸಿನಿಮಾನ ಬಿಡುಗಡೆ ಮಾಡೋ ಪ್ರಯತ್ನ ಮಾಡಿದ್ದೀವಿ. So all select multiplexes and single ಸ್ಕ್ರೀನ್ಸಲ್ಲಿ ಕೂಡ 99 ರೂಪಾಯಿಗೆ ಈ ಸಿನಿಮಾ ನೋಡುವಂಥ ಸದಾವಕಾಶ ಇರುತ್ತೆ. ಮತ್ತು ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ಎಲ್ಲರೂ ಕೇಳ್ಬೋದು. ಆಮೇಲೆ ಇಂಟ್ರಡ್ಯೂಸ್ ಮಾಡಿ. ಅಂದರೆ ಈ ಪಾತ್ರಧಾರಿ ಆ್ಯಕ್ಟರ್ ಆಗಬೇಕು ಅಂತ ಕನಸು ಕಂಡುಕೊಂಡು ಬೆಂಗಳೂರಿಗೆ ಏನು ಬರ್ತಾನೆ, ಮಂಡ್ಯದಿಂದ ಬಂದು ಬೆಂಗಳೂರಲ್ಲಿ ತನ್ನ ಸ್ಟ್ರಗ್ಲಿಂಗ್ ಡೇಸನ್ನ ಕೆಲವು ಅಂಶಗಳನ್ನು ನಾವು ತೋರಿಸ್ಕೊಂಡು ಬಂದಿದ್ದೀವಿ. ಅದಾದಮೇಲೆ ಹೀರೋಯಿನ್ನಾಗಿ ಪಾತ್ರ ಸಿಕ್ಕಾಗ ಹೀರೋಯಿನ್ನು ಕರ್ನಾಟಕದ ಸೂಪರ್ ಸ್ಟಾರ್ ಆಗ್ತಾರೆ. ಸೊ ಸೂಪರ್ ಸ್ಟಾರ್ ಆಗಬೇಕು ಅಂದರೆ ಬೇರೆ ಬೇರೆ ತರಹದ ಸಿನಿಮಾಗಳನ್ನು ಆಯ್ಕೆ ಮಾಡ್ಕೊಂಡು ಬರ್ತಾರೆ. ಅದರಲ್ಲಿ ಆ್ಯಕ್ಷನ್ ಇದೆ, ರೊಮ್ಯಾನ್ಸ್ ಇದೆ, ಆ್ಯಂಡ್ ಮೋಸ್ಟ್ ಡೆಫಿನೆಟ್ಲಿ ಒಂದು ಫ್ರೆಂಡ್ಶಿಪ್ಪಿನ ಬಗ್ಗೆ ಮತ್ತು ತಂದೆ ಮತ್ತು ಮಗನ ಸಂಬಂಧದ ಬಗ್ಗೆ ಎಳೆಗಳು ಮೂಡ್ತಾ ಹೋಗುತ್ತೆ.
ಲೇಡೀಸ್ ಆಗಿ ಏನು ಅನ್ನಿಸ್ತು ಸರ್?
ಲೇಡೀಸಾಗಿ ಏನು ಅನಿಸಿಲ್ಲ ಅಂತ ಕೇಳ್ಬೇಕು ನೀವು, ಎಲ್ಲನೂ ಅನ್ನಿಸ್ತು. ಬಟ್ ಮುಖ್ಯವಾಗಿ ಜಗತ್ತು ಒಂದು ಹೆಣ್ಣನ್ನು ಯಾವ ದೃಷ್ಟಿಕೋನದಿಂದ ನೋಡುತ್ತೆ ಅನ್ನೋದು ಪ್ರಾಯಶಃ ನನಗೆ ಸ್ವಲ್ಪ ಜಾಸ್ತಿ ಅರ್ಥ ಆಯಿತು ಅನ್ಸುತ್ತೆ.
ಮುಂದಿನ ಜನ್ಮದಲ್ಲಿ ಏನಾದರೂ ಲೇಡಿಯಾಗಿ ಹುಟ್ಟೋ ಕಾರ್ಯಕ್ರಮ?
ಹಿಂದಿನ ಜನ್ಮದಲ್ಲಿ ಆಗಿದ್ದೆ ಅನ್ಸುತ್ತೆ ಸರ್, ಅದಕ್ಕೆ ಪಾರ್ಟ್ ಮಾಡೋಕ್ಕಾಗಿದೆ. ಮುಂದಿನ ಜನ್ಮದ ಇನ್ನೂ ಗೊತ್ತಿಲ್ಲ.
ಅಲ್ಲ, ಜೊತೆಗಿರೋರು ಏನಾರು ಮಾಡಿದ್ರೆ
ಇಲ್ಲ ಇಲ್ಲ ಇಲ್ಲ, ಅಷ್ಟೊಂದೆಲ್ಲ ಸೌಕರ್ಯ ಆಗಿಲ್ಲ ನೋಡಿ, ಕಷ್ಟಪಟ್ಟು ಮಾಡಿದ್ದೀವಿ ಕೆಲಸನ.
ಇಲ್ಲ, ಅಂದರೆ ಆ ಪಾತ್ರಕ್ಕೆ ಅವರ ಡೆಡಿಕೇಶನ್ ನಾನು ನೇರವಾಗಿ ನೋಡಿದ್ದೀನಿ. ಇದಕ್ಕೆ ಮೊದಲು ನಾವಿಬ್ಬರು ದಾಸಪುರಂದರ ಅನ್ನೋ ಧಾರಾವಾಹಿಯಲ್ಲಿ ನಾವು ನೋಡಿದ್ದೀವಿ.
ದೃಷ್ಟಿಕೋನದಿಂದ ಈ ಜಗತ್ತು ನೋಡ್ತಾ ಇದೆ ಅನ್ನೋದು ಬರೀ ಒಂದು ಡಿಸ್ಟೆನ್ಸಲ್ಲಿ ನನಗೆ ಗೊತ್ತಿತ್ತು. ಬಟ್ ಇದೇ ವೇಷದಲ್ಲಿ ನಾನು ಪಬ್ಲಿಕ್ಕಲ್ಲೂ ಹೋಗಿದ್ದೆ. ನಾವು ಮೂಲತಃ ರಂಗ ಕಲಾವಿದರಾದ್ರಿಂದ ಸ್ವಲ್ಪ ಧೋರಣೆ ಜಾಸ್ತಿ, ಏನು ಟ್ರೈ ಮಾಡಿಬಿಡ್ಬೇಕು, ಟೆಸ್ಟ್ ಮಾಡಿಬಿಡ್ಬೇಕು, ನಿಜವಾಗೂ ಏನಂತಾರೆ ಜನ, ಒಪ್ಕೋತಾರಾ ಇಲ್ವಾ, ಈ ಥರದ ಮನಸ್ಸಲ್ಲಿ ಯೋಚನೆಗಳಿದ್ದರಿಂದ ಹೋಗಿ ಸುಮಾರು ಪಬ್ಲಿಕ್ ಅಪಿಯರೆನ್ಸಸ್ಸು ಮಾಡಿದೆ ನಾನು. ಗೊತ್ತಾಗಿದ್ದೇನು ಅಂತಂದರೆ, ಹಾಂ, ಇದೇ ಡ್ರೆಸ್ನಲ್ಲಿ.
ಇದೇ ಡ್ರೆಸ್.
ಸೊ ಸಮಾಜದಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ಯಾವ ಲೆವೆಲಲ್ಲಿ ತಾರತಮ್ಯ ಇದೆ ಅನ್ನೋದು ನನಗೆ ಡಿರೆಕ್ಟಾಗಿ ಗೊತ್ತಾಯಿತು. ಅಂದರೆ ಸುಮ್ಮನೆ ಒಬ್ಬ ಗಂಡಸಾಗಿ ಒಂದು ಬಸ್ ಹತ್ಕೊಂಡು ಹೋಗೋದು ಎಷ್ಟು ಸುಲಭ, ಎಷ್ಟು ಸುನಾಯಾಸವಾಗಿ ನಾವು ಆ ಕೆಲಸ ಮಾಡ್ತೀವಿ. ಅದಕ್ಕೂ ಫ್ರೀಯಾಗಿದ್ದರು, ಗೌರ್ಮೆಂಟ್ ಕೊಟ್ಟಿದ್ದರು, ಹತ್ತು ಹೋಗೋದಕ್ಕೆ ನಮ್ಮ ಮನಸ್ಸಿನಲ್ಲಿ ಇನ್ನೂ ಹಿಂಜರಿಕೆ ಎಷ್ಟಿದೆ ಅನ್ನೋದು ಸ್ವಲ್ಪ ಸೂಚ್ಯವಾಗಿ ನನಗೆ ಗೊತ್ತಾಯಿತು.
ಸೋಷಿಯಲ್ ರೆಸ್ಪಾನ್ಸ್ ಏನಿತ್ತು ಸರ್ ಬರುವಾಗ ಜನರದ್ದು?
ಸೊ ಜನರ ರೆಸ್ಪಾನ್ಸ್ ತುಂಬ ತುಂಬ ಡಿಫ್ರೆಂಟ್ ಆಗಿತ್ತು. ಯಾಕಂದರೆ ಹುಡುಗನಾಗಿ ನಾನು ನೋಡಿದ್ದಾಗ ತುಂಬ ಬೇರೆ ಇರ್ತಾಯಿತ್ತು. ಯಾವ ಯಾವ ರೀತಿ ಜನ ಒಬ್ಬ ಒಬ್ಬ ಹೆಣ್ಣು ಮಗುನ ನೋಡೋಕ್ಕೆ ಸಾಧ್ಯ, ಅದೆಲ್ಲ ನನಗೆ ಸ್ವಲ್ಪ ಗೊತ್ತಾಗಿದೆ, ಗ್ರಹಿಕೆ ಆಗಿದೆ ಅಂತ ಇಟ್ಕೊಳ್ಳಿ.
ಆ ಥರ ಡ್ರೆಸ್ ಹಾಕೊಂಡು ಹೋಗಿದ್ರು.
ಹೌದು, ಖಂಡಿತ.